Hi hello friends, welcome back to YouTube channel we are farmers one. ಇಷ್ಟು ದಿನ ಹೊಲ ಎಲ್ಲ ಹಸ ಮಾಡೋದು ನೋಡಿದ್ರಿ, ಮಳೆ ಬಂದಿಲ್ಲ. ಮಳೆ ಬಂದ್ಗಳೇ ಗಳೆ ಎಲ್ಲ ಹೊಡ್ತೀವಿ ಅಂತ ಹೇಳಿದ್ವಲ್ಲ ನೇಗಿಲದು. ಅದಕ್ಕೆಲ್ಲ ನೇಗಿಲದು ಹೊಡ್ಯಕ್ಕೆ ಟ್ರ್ಯಾಕ್ಟರ್ ತೊಗೊಂಡೋಗಕ್ಕೆ ಬಂದ್ವಿ. ಅಂದ್ರೆ ನಮ್ಮ ಟ್ರ್ಯಾಕ್ಟ್ರ್ ಬೇರೆ ಕಡೆ ಹೋಗ್ಯದ, ಬೇರೆ ಕೆಲ್ಸಕ್ಕೆ ಅದಂತ ಅದು ಹೋಗ್ಯದ. ಇನ್ನೂ ಒಂದು ವಾರ ಹದಿನೈದು ದಿನ ಬರೋದಿಲ್ಲ ಊರಿಗೆ. ಅದಕ್ಕೆಲ್ಲ ನಮ್ಮ ಫ್ರೆಂಡ್ದು ನಮ್ಮ ಫ್ರೆಂಡ್ ಗಾಡಿ ತೊಗೊಂಡು ಹೊಂಟಿವಿ ನೇಗಿಲು ಹೊಡ್ಯಾಕ. ಇದು ಒಂದು ಎರಡೆಲ್ಲ ಮೂರು ದಿನ ಗಳೆ ಆತಾವ. ಅದು ಆತಗಳೇ ತಂದು ಅವ್ನ ಟ್ರ್ಯಾಕ್ಟರ್ ಅವ್ರು ಬಿಟ್ಟು ನಮ್ದು ಒಂದು ಗಳೆ ಮಾಡ್ಬೇಕು. ಎರಡೆಲ್ಲ ಮೂರು ದಿನ ಗಳೆ ಆತಾವ. ಏನು ಅದು ರೊಕ್ಕ ಕೊಡಂಗಿಲ್ಲ, ಏನಿಲ್ಲ. ಡೀಸೆಲ್ ಹಾಕೋದು ಹೊಡ್ಯೋದಟ್ಟೆ. ಮನೆ ಗಾಡಿ ಇದ್ದಂಗೆ ಅದಲ್ಲ, ಅದಕ್ಕೆಲ್ಲ ಡೀಸೆಲ್ ಹಾಕೋದು ಏಟ್ ಕುಡಿತಾರೆ ಡೀಸೆಲ್ ಹಾಕಿಸಿ ಎಲ್ಲ ಗಳೆ ಹೊಡ್ಕೋಬೇಕು. ಆ್ಯಕ್ಚುಲಿ ನಮ್ಮ ಕಾಕನ ಗಾಡಿ ತರಕ್ಕೆ ಹೋಗಿದ್ದೀವಿ. ನಮ್ಮ ಮಳೆ ಎಲ್ಲ ಆಗ್ಯದಲ್ಲ, ಈಗ ಒಂದು ಊರು ತುಂಬ ಎಲ್ಲ ಗಳೆದೇ ಇರ್ತಾವೆ. ಅದಕ್ಕೆಲ್ಲ ಗಳೆಗೆ ಹೋಗ್ಯದ ಗಾಡಿ, ಅದೇನು ಖಾಲಿ ಇಲ್ಲ ಅಂತ. ಅದಕ್ಕೆಲ್ಲ ನಮ್ಮ ಫ್ರೆಂಡ್ ಹಾಂ ನಮ್ಮ ಫ್ರೆಂಡ್ ಅಂತ ತೊಗೊಂಡು ಹೊಂಟೀವಿ ಗಾಡಿ. ಎಲ್ಲಿ ಹೊಂಟದ ತಮ್ಮ ಓಡ್ಸ್ಕೊಂಡು ಹೊಂಟನ. ನಾ ಇಂದ ಬೈಕ್ ತೊಗೊಂಡು ಬಂದೀನಿ, ಬೈಕ್ ತೊಗೊಂಡು ಬಂದಿವಲ್ಲ ಬೆಳಗ್ಗೆ. ಆ ಗಾಡಿ ಬಿಟ್ಟು ಕೇಸಿ ನಮ್ಮ ಫ್ರೆಂಡ್ ಅಂತ ಗಾಡಿ ತೊಗೊಂಡು ಹೊಂಟಿವಿ. ನಮ್ಮ ತಮ್ಮ ಓಡ್ಸಕತ್ತ, ನಾ ಇಂದ ಬೈಕ್ ತೊಗೊಂಡು ಹೊಂಟೀನಿ. ಈ ಫುಲ್ ಟ್ಯಾಂಕ್ ಡೀಸೆಲ್ ಮಾಡ್ಕೊಂಡು ಹೋಗಿ ನೇಗಿಲದ ಹಾಕ್ಬೇಕು. ನೇಗಿಲದ ಹೊಡೆ ಹೊತ್ತಿನಾಗ ತೋರಿಸ್ತೀನಿ. ಈ ವರ್ಷ ಬೇರೆ ಬೆಳೆ ಮಾಡಕತ್ತೀನಿ ಒಂದು ಎರಡು ಎಕರೆ. ಅದು ಯಾವ್ದು ಬೆಳೆ ಅಂತ ಸಸಿ ಅದೆಲ್ಲ ಹಚ್ಚೋತ್ನಿ ತೋರಿಸ್ತೀನಿ, ನೋಡಕತ್ರಿ. ಇದನ್ನ ಗಾಡಿ ಹೊಸ ತೊಗೊಂಡಿನ ಒಂದು ವರ್ಷನಾಗಿಲ್ಲ. ಅಂದ್ರೆ ಹೊಸ ಗಾಡಿ ಅಲ್ಲ, ಹಳೆ ಗಾಡಿದ್ದು ಎಲ್ಲ ಹೊಲಗಳೆಲ್ಲ ಫಿಕ್ಸ್ ಆಗಿರ್ತಾವ. ಹೊಸ ಗಾಡಿ ಅಷ್ಟೇನು ಗಳೆ ಇರೋದಿಲ್ಲ ಅಂತ ಮನೆ ಮನೆ ನಿಂತಿತ್ತು. ಅದಕ್ಕೆಲ್ಲ ಗಳೆ ನಿಂತಿಲ್ಲ. ಅದಕ್ಕೆಲ್ಲ ಕೇಳಿದ್ವಿ ಅಂತಂದು ಎರಡು ಮೂರು ದಿನ ಆದಾಗ ಮತ್ತೆ ಅದು ಒಂದು ಗಾಡಿ ಒಂದು ತಂದು ಬಿಡ್ಬೇಕು. ಇದು ಸ್ವರಾಜ್ ಗಾಡಿ ಎಫ್ ಇ ಅಂತ ಸಣ್ಣ ಗಾಡಿ ಅದ. ತೋರಿಸ್ತೀನಿ ಗಳೆದ ಹೊಡೆ ಹೊತ್ತಿನಾಗ ನೋಡಕತ್ತೀರಿ. ಹಾಂ, ಇಷ್ಟು ತನಕ ಫಸ್ಟು ನೇಗಿಲು ಹೊಡಿಬೇಕಂತ ಮಾಡಿದ್ವಿ. ಅದು ನೇಗಿಲ್ದಿ ಮುಂಜ ಮುರ್ದ ಒಂದು ಮುಂಜ ಮುರ್ದ ನೇಗಿಲು ದಿಂಡು ರೆಡಿ ಇಲ್ಲ. ಅದಕ್ಕೆಲ್ಲ ಟಿಲ್ಲರ್ ಹಾಕೊಂಡು ಹೊಂಟಿನಿ. ಹಾಂ, ಟಿಲ್ಲರ್ ಹಾಕೊಂಡು ಹೊಂಟಿನಿ. ಈ ಸದ್ಯಕ್ಕೆ ಅಲ್ಲಿ ಹೋಗ್ಬೇಕು ಹೊಲ, ಅಲ್ಲಿ ಅದ ನಮ್ಮ ಹೊಲ ಹೊಡ್ಯಾಕೈತಲ್ಲ. ನಾವು ಹಾಕ್ಯಂದಿವಿ ಒಂದು ಹೊಲ ಈ ವರ್ಷ. ಅಂದ್ರೆ ಎರಡು ವರ್ಷಕ್ಕೆ ಎರಡು ವರ್ಷ ಕೂಡಿ ಹೊಲ ಹಾಕ್ಯಂದಿವಿ. ಎರಡು ವರ್ಷ ಆದಾಗ ಮತ್ತೆ ಅವ್ರಿಗೆ ಬಿಡ್ಬೇಕು. ಆ ಹೊಲ ಹೊಡಿಬೇಕು. ಈಗ ಎರಡು ಸತಿ ಟಿಲ್ಲರ್ ಹೊಡಿಬೇಕು. ಅದಟ್ಟಾಗಣ ನಮ್ಮ ಹೊಲಗಳು ಇಲ್ಲಿ ಕಾಣ್ತಾವಲ್ಲ, ಇಲ್ಲಿ ಕಾಣೋ ಹೊಲ ಹಸ್ರು ಹೊಡಿಬೇಕು. ಅದಕ್ಕೆಲ್ಲ ಫಸ್ಟ್ ಈಗ ಹಾಕ್ಯಂದ್ ಹೊಲ ಹೊಡಿಬೇಕಂತ ಹೊಂಟಿನಿ. ಈಗ ಅದಟ್ಟು ಹೊಡೆದು ಅದು ಎರಡು ಸತಿ ಹೊಡಿಬೇಕು. ಎರಡು ಸತಿ ಹೊಡೆದು ಆಮ್ಯಾಗ ಸಂಜಿಕಿ ಕೂಡ ಅದೆಲ್ಲ ಅದ ಮುಂಜ ಅದೆಲ್ಲ ತರಕ್ ಹೋಗ್ಯಾರ. ಅದು ತಂದುಗಳೇ ನಾ ರಾತ್ರಿ ನೇಗಿಲ ಕುಡಿಬೇಕು. ಬರೀ ಸದ್ಯಕ್ಕೆ ಟಿಲ್ಲರ್ ಅದ ಹೆಂಗೆ ಇಳಿತೆ ಗಾಡಿ. ನಮ್ಮ ಗಾಡಿಗಿಂತ ಸಣ್ಣ ಸಣ್ಣದ ಗಾಡಿ ಇದು. ಫಸ್ಟ್ ಟೈಮ್ ಹೊಡಿಯಕೈತಿ ಗಾಡಿನ. ನೋಡಮ್ ಇದು ಹೆಂಗೆ ಇಳಿತದ, ಎಷ್ಟು ಡಿಫ್ರೆನ್ಸ್ ಅದ ಅಂತ ತೋರಿಸ್ನಿ, ನೋಡಕತ್ತಿ.
ಹಾಂ, ಇಷ್ಟತನ ಒಂದು ಸತಿ ಟಿಲ್ಲರ್ ಹೊಡೆದಾಯ್ತು. ಈಗ ಸದ್ಯಕ್ಕೆ ಇಲ್ಲೇ ಇಲ್ಲೇದಿ ಈ ಸೈಡ್ ಮತ್ತೆ ಎರಡನೇ ಸತಿ ಹೊಡೆದದ. ಫಸ್ಟ್ನೇ ಸತಿ ಹೊಡೆದದ್ದು ಈ ಸೈಡ್ ಇಟ್ಟು ಉಳ್ದನ. ಸದ್ಯ ಸ್ವಲ್ಪ ಬಿಸಿಲಾತಂತ ಗಾಡಿ ಸೈಡ್ ನೆರಳಿಗೆ ಹಾಕಿನಿ. ಇದಟ್ಟು ಇದು ಎರಡು ಸತಿ ಹೊಡೆದು, ಇದು ಒಂದು ಸತಿ ಹೊಡೆದದ್ದು. ಎಲ್ಲ ಮೆತ್ತಗಾಯ್ದಲ್ಲ, ಇದೊಂದು ಸತಿ ಹೊಡೆದು ಇನ್ನೊಂದು ಸತಿ ಎಲ್ಲ ಹೊಡೆದು ಬಿತ್ತಿ ಬಿಡ್ದು. ಈಗ ಬರೀ ಸದ್ಯಕ್ಕೆ ಇದಿಟ್ಟು ಹೊಡ್ಕೊಂಡು ಗೇಸಿ ಬಿಟ್ಟು ಬಿಡಮ್ಮ. ಫಸ್ಟು ಬೆಳಗ್ಗೆ ಹಚ್ಚಿದ್ನಲ್ಲ ಹೊಲ ಎರಡು ಸತಿ ಹೊಡೆದಾಯ್ತು. ಅದಾಗಣ ಮತ್ತೆ ಇಲ್ಲೊಂದು ಅದವಲ್ಲ, ಇದೊಂದು ಮತ್ತು ಇದಾಗಣ ಇಲ್ಲಿ ಬೇರೆ ನೀರು ಕಾಣ್ತಲ್ಲ, ಅದರಿಂದ ಒಂದು ಅದ. ಟೋಟಲು ಆರು ಎಕರೆ ಹೊಸದಾಗಿ ಮತ್ತೆ ಲೀಸಿಗೆ ಹಾಕಿದ್ವಿ ಈ ವರ್ಷ. ಮತ್ತು ಎರಡು ವರ್ಷ ಎರಡು ವರ್ಷ ಲೀಸಿಗೆ ಹಾಕ್ಯಂದು ಈಗ ಫಸ್ಟು ಲೀಸಿಗೆ ಹಾಕ್ಯಂದು ಹೊಲನೇ ಹೊಡ್ಯಕತ್ತೀವಿ. ಸದ್ಯಕ್ಕೆ ಅಲ್ಲಿ ಒಂದು ಎರಡು ಎಕರೆ ಆಗ್ಯದ, ಇದೊಂದು ಎರಡು ಎಕರೆ ಆಯ್ತು. ಇಲ್ಲಿ ಹೊಡ್ಯಕತ್ತಾರ ನಮ್ಮ ಕಾಕರು ಹೊಡ್ಯಕತ್ತಾರ. ಆಯ್ತು, ಇದನ್ನು ಒಂದು ಸತಿ ಹೊಡ್ಯೋದಾಗ್ಯದ. ಈಗ ಅಲ್ಲಿಗೆ ಬಂದ ಆ ಸೈಡ್ ಆ ಬೇರೆ ಇಲ್ಲಿ ತನ ಎರಡನೇ ಸತಿ ಬಂದದ. ಏನೋ ಒಂದು ತಾಸಿನಾಗ ಆಗಿಬಿಡ್ತದೆ ಇದಾಟಾಗಣ. ಮತ್ತು ಆ ಬೇವಿನ ಗಿಡದ ಬಲ್ಲಿ ಅದ, ಅದಷ್ಟು ಒಂದು ಎರಡು ಎಕರೆ ಆಗ್ಬೋದು. ಅದೊಂದು ಎರಡು ಸತಿ ಹೊಡೆದು ನೈಟ್ ಹೊಡೆದ್ರೆ ಬಿಡ್ತೀವಿ, ಇಲ್ಲಾಂದರೆ ಮತ್ತೆ ನಾಳೆ ಬೆಳಗ್ಗೆ ಹೊಡ್ತೀವಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಇದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಏನಾರು ಹೇಳಬೇಕಿತ್ತಾನೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಯಾರಾದರೂ ಹೊಸದಾಗಿ ಚಾನಲ್ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಇಷ್ಟೊತ್ತನ ಅಲ್ಲಿದೊಲ ತೋರಿಸಿದ್ನಲ್ಲ ಆ ಕಡೆ ಆ ಸೈಡ್ ಹೊಡೆದಾಯ್ತು. ಅದಟ್ಟು ಹೊಡೆದು ಕೊಟ್ಟು ನಮ್ಮ ಮನೆಗೆ ಹೋಗಿದ್ದೆ. ಅವರಟ್ಟಿಗೆ ನಮ್ಮ ತಮ್ಮ ಇದಟ್ಟು ಹೊಡೆದನ, ಇಲ್ಲಿದೆ ಇಲ್ಲಿ ತನ. ಸದ್ಯಕ್ಕೆ ಈ ಸೈಡ್ ಹೊಡ್ಯಾಕತ್ತಾನ, ಇನ್ನು ಅರ್ಧ ಹೊಡೆದು ಇದು ಹಿಂಗೆ ಹಿಂಗೆ ಒಂದು ಸೈಡ್ ಹೊಡೆದು ಆಮೇಲೆ ಹಿಂಗೆ ಹಿಂಗೆ ಹೊಡಿಬೇಕು. ಇದು ಒಂದು ಇನ್ನೂ ಒಂದು ಎರಡು ತಾಸಿನಾಗ ಎಲ್ಲ ಆಗಿಬಿಡ್ತವಲ್ಲ. ಇದು ತಗೋಣ ನೈಟ್ ಏನು ಹೊಡಿದಲ್ಲ, ಮತ್ತೆ ಬೆಳಗ್ಗೆ ಹೊಡಿತೀವಿ. ಬೆಳಗ್ಗೆ ಆದ್ರೆ ಎಲ್ಲ ಗಳೆದಾದ ಮತ್ತು ಒಂದೆರಡು ಪಟ್ಟಿ ನೇಗಿಲು ಹೊಡಿತದ, ಅದನ್ನು ತೋರಿಸ್ತೀನಿ ನೋಡಕತ್ರಿ. ಕಾಯಿ ತೋರಿಸಿ ಬಾಬಾ. ಹ್ಞೂ ಕಲ್ಲ ಹೊಲ್ದಾಗ.
ಇದು ಫಸ್ಟ್ ಟೈಮ್ ಅಲ್ಲ ಹೊಲ ಮಾಡಿದ್ದು ನಾವು. ಒಂದ್ಸತಿನ ಈ ಹೊಲ್ದಾಗ ಗಳೆ ಹೊಡೆದಿಲ್ಲ, ಏನಿಲ್ಲ. ಅದ್ರ ಸಲುವಾಗಿ ಕಲ್ಲು ಎಲ್ಲಿಯಾವ ಅಂತ ಗೊತ್ತಾಗಲ್ಲ. ಇಲ್ಲಿನ ಕಲ್ಲಿತ್ತು, ಸ್ವಲ್ಪ ಸ್ಪೀಡ್ ಹೊಂಟಿದೆ ಏನು ಸ್ವಲ್ಪ ಅಂದ್ರೆ ಎಲ್ಲ ಟಿಲ್ಲರ್ ಪಾಯಿಂಟ್ ಎಲ್ಲ ಮುರಿತಿದ್ವು. ಅದಕ್ಕೆಲ್ಲ ಫಸ್ಟ್ ಟೈಮ್ ಆದ್ರೆ ಭಾಳ ಸ್ವಲ್ಪ ಸ್ಲೋ ಹೊಡ್ಯಕತ್ತಾನೆ. ಇಲ್ಲೊಂದು ಕಲ್ಲದ ಏನೇ ಜಸ್ಟ್ ಇಲ್ಲೊಂದಿತ್ತು, ಮತ್ತು ಈ ಸೈಡ್ ಭಾಳ ಕಲ್ಲವ. ಅದಕ್ಕೆಲ್ಲ ಇದೊಂದು ಸತಿ ಸ್ಲೋ ಹೊಡಿತಾನೆ. ಎಲ್ಲೆಲ್ಲಿ ಕಲ್ಲವ ಅಂತ ಗೊತ್ತಾದಗಳೇ ಹಿಂಗೆ ಇನ್ನೊಂದು ಸತಿ ಹೊಡಿತಾನೆ, ಸ್ವಲ್ಪ ಸ್ಪೀಡ್ ಹೊಡಿತಾನೆ. ಈ ಸೈಡೆಲ್ಲ ಕಲ್ಲವ ಅಂತ ಭಾಳ ಸ್ಲೋ ಹೊಡ್ಯಕತ್ತಾನ. ಇಲ್ಲಿ ಬಂತು ನೋಡ್ರಿ, ಅಲ್ಲಿ ಒಂದು ಕಲ್ಲು ಐತಿ, ಮತ್ತೆ ಅಲ್ಲಿ ಸ್ಲೋ ಮಾಡ್ಬೇಕು. ಇಲ್ಲಾಂದ್ರೆ ಗೊತ್ತು ಗೊತ್ತು ಸ್ಪೀಡ್ ಬಂದ್ರೆ ಟಿಲ್ಲರ್ ಪಾಯಿಂಟ್ ಮುರಿದು ಬಿಡ್ತಾವೆ. ಟಿಲ್ಲರ್ ಪಾಯಿಂಟ್ ಮುರಿದವು ಅಂದ್ರೆ ಮತ್ತೆ ಕೆಲಸ ನಿಂದಿರ್ತದೆ. ಅದಕ್ಕೆಲ್ಲ ಅದಕ್ಕೆಲ್ಲ ಭಾಳ ಸ್ಲೋ ಹೊಡ್ಯಕತ್ತಾನೆ. ಇದೊಂದು ಸತಿ ಫಸ್ಟ್ ಗೇರಿಗೆ ಹೊಡ್ಯಕತ್ತಾನೆ, ಇಲ್ಲಾಂದ್ರೆ ಸೆಕೆಂಡ್ ಗೇರ್ನಾಗೂ ಹೋಗ್ತದೆ ಗಾಡಿ ಎಲ್ಲ ಸ್ಪೀಡಾಗಿ. ಕಲ್ಲ ಒಂದು ಇರೋ ಸಂತ ಫಸ್ಟ್ನೇ ಟೈಮ್ ಹೊಡ್ಯಕತ್ತಲ್ಲ, ಅದಕ್ಕೆಲ್ಲ ಸ್ವಲ್ಪ ಫಸ್ಟ್ ಗೇರ್ನಾಗ ಇದೊಂದು ಸತಿ ಹೊಡಿತಾನೆ, ಆಮೇಲೆ ಸೆಕೆಂಡ್ ಗೇರಾಗಿ ಕುಡಿಯೋದು.